ಭಾವಯಾನ ಸಾಹಿತ್ಯ ಕೃಷಿಯಲ್ಲಿ ನನ್ನ ಎರಡನೇ ಹೆಜ್ಜೆ. ನನ್ನ ಅಂತಃಕರಣದ ಭಾವನೆಗಳಿಗೆ ಕಾವ್ಯದ ಸ್ಪರ್ಶ ನೀಡುವ ಪ್ರಯತ್ನ ಮಾಡಿದಾಗ ರಚನೆಯಾದದ್ದೇ ಈ ಭಾವಯಾನ ಕೃತಿ. ಭಾವಯಾನ ಇದು ಭಾವನೆಗಳ ಯಾನ. ದೇವ, ಪ್ರಕೃತಿ, ಮೌಲ್ಯಗಳ ಧ್ಯಾನ. ತಿಳಿಯಲೆಂದೇ ನನ್ನ ಅಂತರಂಗದ ಜ್ಞಾನ ಒರೆಹಚ್ಚಿ ರಚಿಸಿರುವೆ ಈ ಭಾವಯಾನ. ಬದುಕಿನಲ್ಲಿ ನಾನು ಅನುಭವಿಸಿದ ನೋವುಗಳು, ಯಾತನೆಗಳು, ಸುಖಗಳು, ಅನುಭವಗಳನ್ನು ಕಾವ್ಯದ ಮೂಲಕ ಕಟ್ಟುವ ಪ್ರಯತ್ನವನ್ನು ಮಾಡಿದ್ದೇನೆ. ಸಾಹಿತ್ಯಾಭಿಮಾನಿಗಳು ಕೈ ಹಿಡಿದು ನಡೆಸುವ ಮೂಲಕ ಈ ಪ್ರಯತ್ನವನ್ನು ಪೋಷಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿಮ್ಮ ಆರೈಕೆ ಜೊತೆಯಲ್ಲಿ ಹಾರೈಕೆ ಹೀಗೆಯೇ ಮುಂದುವರೆದರೆ ಮತ್ತಷ್ಟು ಮಗದಷ್ಟು ಕಾವ್ಯಗಳನ್ನು ರಚಿಸಿ ನಿಮ್ಮ ಪ್ರೀತಿಗೆ ಭಾಜನರಾಗಲು ಬಯಸುತ್ತೇನೆ. ಭಾವಯಾನ ಅನ್ನುವುದು ಹಲವು ಭಾವನೆಗಳನ್ನು ಕುರಿತು ಕಾವ್ಯದ ಮೂಲಕ ಕಟ್ಟಿಕೊಟ್ಟಂತಹ ಒಂದು ಕೃತಿ. ಈ ಕೃತಿಯಲ್ಲಿ ಕೃಷ್ಣನ ಅವತಾರವನ್ನು ತಿಳಿಸುವಂತಹ ಕೃಷ್ಣಾವತಾರ ಕಾವ್ಯವನ್ನು ನಾವು ಕಾಣಬಹುದು. ಬೆಂಗಳೂರನ್ನು ಬಹಳಷ್ಟು ಜನ ಮಳೆಗಾಲದಲ್ಲಿ ಜರಿಯುತ್ತಾರೆ. ಬೆಂಗಳೂರು ಸ್ವತಃ ತನ್ನ ನೋವನ್ನು ಹೇಳಿಕೊಳ್ಳುವಂತಹ ಬೆಂಗಳೂರ ಸ್ವಗತ ಅನ್ನುವ ಕವನವನ್ನು ಕಾಣಬಹುದು. ಅಷ್ಟೇ ಅಲ್ಲದೆ ಬಾಲ್ಯದ ಜೀವನವನ್ನು, ನಮ್ಮೆಲ್ಲರ ಬಾಲ್ಯದ ಸಂ ಸಂತಸದ ಅನುಭವಗಳನ್ನು ತಿಳಿಸಿಕೊಡುವ ನಾವೇ ಅದೃಷ್ಟವಂತರು ಎನ್ನುವ ಕವನ, ಜೊತೆಗೆ ಶಿಕ್ಷಕರ ಶಿಕ್ಷಕರ ಬದುಕಿನ ಬವಣೆಗಳನ್ನು ತಿಳಿಸಿಕೊಡುವ ನಮ್ಮ ಶಿಕ್ಷಕರು ನಮ್ಮ ಹೆಮ್ಮೆ ಅನ್ನುವಂತಹ ಕವನ, ವೈದ್ಯರ ಸಾಧನೆಗಳನ್ನು, ವೈದ್ಯರ ಸಾಹಸವನ್ನು, ನಿಸ್ವಾರ್ಥ ಸೇವೆಯನ್ನು ತಿಳಿಸುವ ವೈದ್ಯರಿಗೊಂದು ಸಲಾಂ ಎನ್ನುವಂತಹ ಕವನ, ಅಪ್ಪನ ಪ್ರೀತಿ ವಾತ್ಸಲ್ಯವನ್ನು ತಿಳಿಸುವ ಅಪ್ಪನೆಂದರೆ ಆಕಾಶ ಎನ್ನುವ ಕವನ. ಅಷ್ಟೇ ಅಲ್ಲದೆ ಜೀವನದ ನೋವುಗಳನ್ನು ತಿಳಿಸಿಕೊಡುವಂತಹ ಬಯಕೆ ಎನ್ನುವ ಕವನ, ಬದುಕಿನ ನಶ್ವರತೆಯನ್ನು ಪ್ರಶ್ನಿಸುವಂತಹ ಬದುಕು ಎಂಬ ಕವನ, ಭಾರತಾಂಬೆಯ ಮೇಲೆ ಪ್ರೀತಿಯನ್ನು ವ್ಯಕ್ತಪಡಿಸುವ ಭರತ ಭೂಮಿ ಮಾತೃಭೂಮಿ ಎಂಬ ಕವನ, ಹೀಗೆ ಸುಮಾರು ನಲವತ್ತ ಒಂಬತ್ತು ಕವನಗಳನ್ನು ನಾವಿಲ್ಲಿ ಕಾಣಬಹುದು. ಅದರ ಜೊತೆಗೆ ಕೆಲವೊಂದು ಸಣ್ಣ ಪುಟ್ಟ ಹನಿಗವನಗಳನ್ನು ಕೂಡ ಈ ಭಾವಯಾನ ಕೃತಿಯಲ್ಲಿ ಬರೆಯುವ ಪ್ರಯತ್ನ ಮಾಡಿದ್ದೇನೆ. ಬನ್ನಿ, ಓದಿ, ಹಾರೈಸಿ. ಧನ್ಯವಾದಗಳು.